Audio Jungle. Audio Jungle.
ರೋಣ ಪುರಸಭೆಯಲ್ಲಿ ಸಾಮಾನ್ಯ ಸಭೆ ಸಂಪೂರ್ಣ ಮಾಡದ ಬಿಲ್ ಮುಖ್ಯ ಅಧಿಕಾರಿ ವಿರುದ್ಧ ಸದಸ್ಯರ ಆರೋಪ. ರೋಣ ಪಟ್ಟಣದ ಪುರಸಭೆ ಸಭಾಭವನದಲ್ಲಿ ಮಂಗಳವಾರ ಜರುಗಿದ ಸಾಮಾನ್ಯ ಸಭೆ ನಡೆಯಿತು. ಪ್ರಾರಂಭದಲ್ಲಿ ಪಟ್ಟಣದ ಅಭಿವೃದ್ಧಿಗಾಗಿ ಪುರಸಭೆಗೆ ಬರುವಂತ ಅನುದಾನದಲ್ಲಿ ಕೆಲಸ ಮಾಡದೆ ಖರ್ಚು ಹಾಕಲಾಗಿದೆ ಅಂತ ಪುರಸಭೆ ಸದಸ್ಯ ಸಂತೋಷ್ ಕಡಿವಾಲ್ ಮುಖ್ಯ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಹಾಗೂ ಪಟ್ಟಣದ ವಿವಿಧ ವಾರ್ಡ್ಗಳಲ್ಲಿ ಮಿಲಾತಿನ್ ಪುಡಿ ಸಿಂಪಡಣೆಗೆ ಮಾಡಲಾಗಿರುವಂತಹ ಖರ್ಚಿನ ವಿವರವನ್ನ ಮುಖ್ಯ ಅಧಿಕಾರಿ ರಮೇಶ್ ಹೊಸ್ಮನಿ ಮಂಡಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಮಧ್ಯ ಪ್ರವೇಶಿಸಿದ ಅವರು, ಪುರಸಭೆಯಲ್ಲಿ 23 ವಾರ್ಡ್ಗಳಿದ್ದು ಯಾವ ವಾರ್ಡಿನಲ್ಲಿ ಮಿಲಾತಿನ್ ಸಿಂಪಡಣೆ ಮಾಡಿದ್ದೀರಿ, ನಮ್ಮ ಗಮನಕ್ಕೆ ಬಂದೇ ಇಲ್ಲ ಅಂತ ಆಪೇಕ್ಷಿಸಿದ್ರು. ಇದಕ್ಕೆ ಧ್ವನಿಗೂಡಿಸಿದ ಇತರ ಸದಸ್ಯರು, ಈವರೆಗೂ ನಮ್ಮ ವಾರ್ಡ್ಗಳಲ್ಲಿ ಮಿಲಾತಿನ್ ಸಿಂಪಡಣೆ ಮಾಡಿದ ಬಗ್ಗೆ ನಮಗೆ ಗೊತ್ತೇ ಇಲ್ಲ, ಕೂಡಲೇ ಪ್ರತಿ ವಾರ್ಡ್ಗೆ ಮಿಲಾತಿನ್ ಸಿಂಪಡಣೆ ಸಮರ್ಪಕವಾಗಿ ಮಾಡಬೇಕು ಅಂತ ಆಗ್ರಹಿಸಿದ್ರು. ಎಲ್ಲ ವಾರ್ಡ್ಗಳಲ್ಲಿ ಪುಡಿ ಸಿಂಪಡಣೆ ಮಾಡಲಾಗುವುದು ಅಂತ ಮುಖ್ಯ ಅಧಿಕಾರಿ ತಿಳಿಸಿದ್ರು. 14ನೇ ವಾರ್ಡ್ನಲ್ಲಿ ಮೋಟಾರ್ ರಿಪೇರಿಗಾಗಿ ಖರ್ಚನ್ನ ತೋರಿಸಿದ್ದೀರಿ, ಆದರೆ ಅಲ್ಲಿ ಯಾವುದೇ ರಿಪೇರಿ ಆಗಿಲ್ಲ. ಈ ಹಿಂದೆ ಮೋಟಾರ್ ಕೆಟ್ಟು ನಿಂತಾಗಲೂ ಕೂಡ ನಾವೇ ಸ್ವತಃ ಹಣ ಖರ್ಚನ್ನ ಮಾಡಿ ರಿಪೇರಿಯನ್ನ ಮಾಡಿಸಿದ್ದೇವೆ. ನೀವು ಮೋಟಾರ್ ರಿಪೇರಿ ಮಾಡದೆ ಖರ್ಚು ಯಾಕೆ ಹಾಕಿದ್ದೀರಿ ಅಂತ ಸದಸ್ಯೆ ವಿಜಯಲಕ್ಷ್ಮಿ ಕೊಟಗಿಯವರು ಆರೋಪಿಸಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ನೀರು ಸರಬರಾಜು ಸಿಬ್ಬಂದಿ ಬಸವರಾಜ ಕಿಸೇಸೂರ್ ಅವರು, ಮೋಟಾರ್ ರಿಪೇರಿಗಾಗಿ ಹೊರ ತೆಗೆಯಲಾಗಿದ್ದು ತಾಂತ್ರಿಕ ತೊಂದರೆ ಉಂಟಾಗಿದೆ, ಶೀಘ್ರದಲ್ಲಿಯೇ ರಿಪೇರಿ ಮಾಡಿಸಲಾಗುವುದು ಅಂತ ಹೇಳಿದ್ರು. ಇದೇ ಸಮಯದಲ್ಲಿ ಮತ್ತೆ ಸಂತೋಷ್ ಕಡಿವಾಲ್ರವರು, ನಾವು ಸದಸ್ಯರಾಗಿ ಆಯ್ಕೆಯಾಗಿ ಬಂದಾಗಲಿಂದಲೂ ಕೂಡ ಪಟ್ಟಣದಲ್ಲಿ ಸ್ವಾಗತ ಕಮಾನು ನಿರ್ಮಾಣ ಮಾಡುವಂತೆ ಹೇಳ್ತಾ ಬಂದಿದ್ದೇವೆ. ನಮ್ಮ ಅಧಿಕಾರ ಅವಧಿ ಮುಗಿತಾ ಬಂದರೂ ಕೂಡ ಕಮಾನು ಇನ್ನೂ ನಿರ್ಮಾಣಗೊಂಡಿಲ್ಲ. ಪ್ರತಿ ಸಭೆಯಲ್ಲಿ ಠರಾವು ಮಾಡ್ತೀರಿ, ಆದರೆ ಯೋಜನೆ ಮಾತ್ರ ಕಾರ್ಯರೂಪಕ್ಕೆ ಬಂದಿಲ್ಲ ಅಂತ ಸಂತೋಷ್ ಕಡಿವಾಲ್ ಆರೋಪಿಸುತ್ತಿದ್ದಂತೆ ಈ ಬಾರಿ ಕಮಾನು ನಿರ್ಮಾಣಕ್ಕೆ ಒತ್ತು ನೀಡಿ ಯೋಜನೆಯನ್ನ ಕಾರ್ಯರೂಪಕ್ಕೆ ತರುತ್ತೇವೆ ಅಂತ ಮುಖ್ಯ ಅಧಿಕಾರಿ ಸಮಜಾಯಿಷಿ ನೀಡಿದ್ರು. ವಸತಿ ಬಡಾವಣೆ ವಿನ್ಯಾಸ ಮಾಡುವ ಸಂದರ್ಭದಲ್ಲಿ ಪ್ಲಾಟುಗಳಿಗೆ ಮಂಜೂರಾತಿ ನೀಡುವ ಪೂರ್ವದಲ್ಲಿ ಸಮರ್ಪಕ ದಾಖಲೆಗಳನ್ನು ಸಭೆಗೆ ಹಾಜರುಪಡಿಸಬೇಕು. ಸಮರ್ಪಕ ಮೂಲ ಸೌಲಭ್ಯ ಕಲ್ಪಿಸುವುದಾಗಿ ಅಂತ ಪರಿಶೀಲಿಸಬೇಕು ಮತ್ತು ಕೆಲವು ಕಡೆಗಳಲ್ಲಿ ಉದ್ಯಾನಗಳಿಗಾಗಿ ಜಾಗ ಬಿಟ್ಟಿಲ್ಲ, ಎಲ್ಲವನ್ನ ಪರಿಶೀಲಿಸಿ ನಿಯಮಬದ್ಧವಾಗಿದ್ದರೆ ಮಾತ್ರ ಪರವಾನಗಿ ನೀಡಿ ಅಂತ ಸರ್ವ ಸದಸ್ಯರು ಆಗ್ರಹಿಸಿದರು. ರೋಣ ಪಟ್ಟಣದಲ್ಲಿ ಒಂದೇ ಒಂದು ಹೇಳಿಕೊಳ್ಳುವಂತ ಸುಂದರವಾದ ಉದ್ಯಾನವನ್ನ ತೋರ್ಪಡಿಸಿ ಸಾಕು ನಮಗೆ ಅಂತ ಪುರಸಭೆಯ ಸದಸ್ಯೆ ವಿಜಯಲಕ್ಷ್ಮಿ ಕೊಟಗಿ ಮುಖ್ಯಾಧಿಕಾರಿ ರಮೇಶ್ ಹೊಸ್ಮನಿಯವರನ್ನ ಪ್ರಶ್ನೆ ಮಾಡಿದ್ರಲ್ಲದೆ ಇದ್ದ ಕೆಲ ಉದ್ಯಾನವನಗಳೇ ಉದ್ಧಾರ ಆಗ್ತಾ ಇಲ್ಲ, ಇನ್ನೇನು ಹೊಸ ಹೊಸದನ್ನ ಮಾಡ್ತೀರಿ ಅಂತ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಇದೇ ಸಮಯದಲ್ಲಿ ಬೀದಿ ನಾಯಿಗಳ ಹಾವಳಿ ವಿಪರೀತವಾಗಿದೆ, ಕೂಡಲೇ ಅವುಗಳನ್ನು ನಿಯಂತ್ರಿಸಬೇಕು ಅಂತ ಬಿಸಿ ಬಿಸಿ ಚರ್ಚೆ ನಡೆಯುತ್ತಿರುವಾಗಲೇ ನಾಯಿ ಕಡಿಸಿಕೊಂಡವರು ನೇರವಾಗಿ ಸಾಮಾನ್ಯ ಸಭೆಗೆ ಆಗಮಿಸಿದಂತ ಘಟನೆ ನಡೆಯಿತು.
ಸಮಾಜ ಕಲ್ಯಾಣ ಇಲಾಖೆಯ ಹಿಂಬದಿಯ ಓಣಿಯಲ್ಲಿ ನಾಯಿ ಕಡಿತದಿಂದ ಜನರು ಗಾಯಗೊಂಡಿದ್ದಾರೆ. ನಾಯಿಯನ್ನ ಸೆರೆ ಹಿಡಿಯುವಂತೆ 3 ಬಾರಿ ಮನವಿ ಕೊಟ್ಟರೂ ಕೂಡ ಮುಖ್ಯ ಅಧಿಕಾರಿ ಕ್ಯಾರೆ ಅಂತ ಇಲ್ಲ ಅಂತ ದೂರುದಾರರು ಆರೋಪಿಸಿದ್ರು. ಇದಕ್ಕೆ ಧ್ವನಿಗೂಡಿಸಿದ ಸದಸ್ಯರು, ಏನ್ರಿ ಮುಖ್ಯಾಧಿಕಾರಿಗಳೇ, ಇದಕ್ಕೆ ಏನು ಹೇಳುವಿರಿ ಅಂತ ಪ್ರಶ್ನೆಯನ್ನ ಮಾಡಿದ್ರು. ನಾಳೆಯೇ ನಾಯಿ ಸೆರೆ ಹಿಡಿಯಲಾಗುವುದು ಅಂತ ತಿಳಿಸಿದ್ರು. ಇದರಿಂದಾಗಿ ಸಿಟ್ಟಿಗೆದ್ದ ಸದಸ್ಯರು ಈ ಕೂಡಲೇ ನಾಯಿ ಸೆರೆಗೆ ಕ್ರಮವನ್ನ ವಹಿಸಿ ಅಂತ ಸೂಚನೆಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಬಸಮ್ಮ ಕೊಪ್ಪದ್, ಉಪಾಧ್ಯಕ್ಷ ಹನುಮಂತ ತಳ್ಳಿಕೇರಿ, ಮಾಜಿ ಉಪಾಧ್ಯಕ್ಷ ಮಿಥನ್ ಜಿ ಪಾಟೀಲ್, ಗದಿಗೆಪ್ಪ ಕೆರೆಸೂರ್, ಬಾಬಾಸಾಬ್ ಬೆಟಗೇರಿ ಮತ್ತು ದಾವಲ್ ಸಾಬ್ ಬಾಡಿನ್, ಸಂಗಪ್ಪ ಜಿಡ್ಡಿ ಬಾಗಿಲ್, ಆನಂದ ಚಂಗಳಿ, ಶಕುಂತಲಾ ದೇಶಣ್ಣನವರು ಮತ್ತಿತರರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ವರದಿ SV Sankanagouಡ್ರ.
ಈ 23 ಮಂದಿ ಸದಸ್ಯರಿದ್ದೀವಿ ಅಲ್ಲಿ. ಮತ್ತೆ ಎಲ್ಲಿ ಬಳಕೆ ಸ್ವಲ್ಪ ಹೇಳ್ಬಿಟ್ರೆ ನಾವು ಆಯ್ತು ಬಿಡ್ರಿ, ಮತ್ತೆ ಇಲ್ಲ ಆಗೈತೆ ಅಂತ ಮತ್ತೆ ಕೇಳ್ತೀವಿ ಮತ್ತೆ.
ಉಪಾಧ್ಯಕ್ಷರ ಎಲ್ಲಾರ ಹಾಕ್ಯಾರನ್ರಿ?
ಮೆಲಾಥಿನ್ ಹೊಡೆದೇ ಇಲ್ಲನ್ರಿ?
ಎಲ್ಲಿ
ಮೆಲಾಥಿನ್ ಪೌಡರ್ ಬೆಳೆ ಹೊಡಿತೀವಲ್ಲ, ಎಲ್ಲಿ ಹೊಡೆದೇ ಇಲ್ಲ?
ಎಲ್ಲಿ ಎಲ್ಲಿ ಹೊಡೆದ್ರಿ?
ಮೊನ್ನೆ ಅಲ್ಲಿ ಸಂತಿ ಬಜಾರ್ದಾಗ ಸ್ವಚ್ಛ ಮಾಡೋದೈತ್ರಿ.
ಎಲ್ಲ ಕಡೆ ಎಲ್ಲ ಕಡೆ ಮಾಡಿರ್ತೀವಿ.
ಸಂತಿ ಬಜಾರ್ದಾಗ ಕ್ಲೀನಿಂಗ್ ಮಾಡಿಸ್ರಿ ಆ ಸೈಡ್.
120 ಎಕ್ಸ್ಪೆಂಡಿಚರ್ ಆಗಿದೆ ಸರ್. SWSL transfer 78,080 ಅಂದ್ರೆ ಇದು ಇಲ್ಲಿ ಇದ್ರಂತ ಇವು ಕೊತ್ವಾಲ್ ಅಂತ ಇತ್ತು, ಅಲ್ಲಿಂದ ಹೋಗಿ ಅದನ್ನು ಚೇಂಜಸ್ ಮಾಡ್ಬೇಕು ಸರ್. ಅದು ಒಂದು ಚಾರ್ಜಸ್ ಸರ್. ನೆಕ್ಸ್ಟ್ ಪುರಸಭೆ ಆರೋಗ್ಯ ವಿಭಾಗ ಗ್ರಾಸ್ ಕಟ್ಟಿಂಗ್ ಮಷಿನ್ ಸರ್ ತರಿಸಿದ್ದು 21,393 ಸರ್. ಮಾರ್ಚ್ ತಿಂಗಳ ರೋಣ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಸಂತೆ ಬಜಾರ್ನಲ್ಲಿ ಚರಂಡಿ ರಸ್ತೆ ಸಾಲು ನಿರ್ಮಾಣ ಪೇಮೆಂಟ್ ಸರ್ 12,000. ಇದು ಪೇಮೆಂಟ್ ಸರ್ 2000 ಕಡತ ಇಲಾಖೆ ಕಡತ 2123. ಇದು ಪೇಮೆಂಟ್ 37,679 ಸರ್. ಗೌರವಧನ 37,200.
ಬೇಡ, ನಾವು ದಯಮಾಡಿ ಮಾಡೋದಾಗ್ತಂದ್ರ ಮಾಡೋದಾಗ್ತದೆ ಅಂತ ಹೇಳ್ರಿ, ಇಲ್ಲ ಅಂತ ಹೇಳ್ರಿ.
ಅದು ಒಂದು ಅವ ಬಳ್ಳಾರಿ ಬಳ್ಳಾರಿ 2 ದಿವಸ ಆತವ. ಬಳ್ಳಾರಿ ಬಳ್ಳಾರಿ
ಅವ್ರು ಬಳ್ಳಾರಿ ಅವ್ರ ಮೊನ್ನೆ ದವಾಖಾನೆ ಅಡ್ಮಿಟ್ ಆಗಿದ್ರು ಪಾಪ, ಒಂದು ಮಾನವೀಯ ದೃಷ್ಟಿಯಿಂದ ರೀ.
ಮತ್ತೆ ಅವ್ನ್ ಪಗಾರ ಕೊಡ್ತೀರೋ ಮತ್ತೆ ಏನ್ ಮಾಡ್ತೀರಿ?
ಮತ್ ಏನ್ ಹಿಂಗ್ ಮಾಡಿದ್ರೆ ಮಾಡೋದಾಗ್ರಿ ಅಂದ್ರೆ ಮಾಡೋದ್ರ ಅಂತ ಅವತ್ತ ಟರಾವ್ ವಿಷಯ ಇಟ್ಕೊಳ್ಳಿ. ವಿಷಯ ನಂಬರ್ 8 ಆ ಮೀಟಿಂಗ್ ಇಟ್ಕೊಂಡಿದ್ವಿ ಯಾರು ನಾವು ಹೊಸಂಗ್ರ ವಿಷಯ ನಂಬರ್ 8 ಇಟ್ಕೊಂಡಿದ್ವಿ ಐತಿ ಸರ.
ಅವ್ರು ಏನ್ ತಿನ್ಬೇಕು? ಹೊಟ್ಟಿಗೆ ಹೊಟ್ಟಿಗೆ ಏನ್ ತಿನ್ಬೇಕು? ಹೊಲದಿಂದ ಹೊಲದಿಂದ ಹೋದ್ರ ದುಡುದು.
ನಾವ್ ಹೇಳ ತಪ್ಪುಗಳನ್ನ ತಿದ್ಕೊಂಡು ಹೋಗ್ತೀವಿ ಅನ್ನೋದು ಸರಳ್ರಿ. ನಾವಲ್ಲಿ ಬಂದಾಗ ಮತ್ ಈ ನಿಮ್ದು ರೊಕ್ಕ ಖರ್ಚಾಗ್ತೀರಿ, ಮತ್ತೆ ಅಲ್ಲಿ ಒಂದ್ ಪ್ರಿಂಟ್ ಸರಿಯಾಗಿ ಬರಂಗಿಲ್ಲ ಅಂದ್ರೆ ಹೆಂಗ್ರಿ ಮತ್ತೆ ಇದಕ್ಕ
ಸರ್ ಈಗ
ಏನ ಕೇಳ್ಕೊಳ್ಳೆ ಮಾಡ್ತೀವಿ ಅಂತಂದ್ರೆ ಹೆಂಗ್ ಸರ್ ಇದು?
ಇಲ್ಲ ಸರ್, ಅದು ಹಳೇದನ್ನು ಬೇನಾಮಿ ತೋರಿಸಿ ಈಗ ತರಿಸಿ ಸರ್, ರೀಸೆಂಟ್ 4 ದಿವಸ ಆಯ್ತು ಸರ್.
4 ನಾವು ಬಂದಾಗ ಇದ್ದಿಲ್ಲಲ್ರಿ. ಈಗ ಹಾಕ್ತಿರ್ಬಿಡಿ ಮೀಟಿಂಗ್ ಇಟ್ಟಾಗ ಹಿಂದಿನ ದಿನ ಹಾಕೊಂತೀರಿ ಸರ್. ಮುಂದೆ ಹೆಂಗ್ರ ಅಂತ ಈಗ ಪ್ರಿಂಟಿಂಗ್ ಮಾಡೋದು ಮೊನ್ನೆ ಇದ್ದಿಲ್ಲ ಸರ್, ಮೊನ್ನೆ ಬಂದಾಗ ಇದ್ದಿಲ್ರಿ.
ಅದು ಅವೈಲೇಬಲ್ ಐತಲ್ರಿ ನಿಮ್ಮ ಕಡೆ ಈಗ?
ಸರ್, ಮೊನ್ನೆ ಆಗಿತ್ತು, ಮತ್ತೆ ತರಿಸ್ಕೊಂಡ್ರೆ ಸರ್, ಮತ್ತೆ ಹಾಕ್ತಾರೆ.
ಮೊನ್ನೆ ಅದೇ ರೀ.
ಹಾಗೆ ಸರ್.
ಯಾಕೆ?
ನೋಡ್ರಿ, ಅವ್ರು ಯಾರನ್ನ ಕಳಿಸಿ ಕೆಲಸ ಬಡಿಸಿ.
ಮಾರ್ನಿಂಗ್ ಕಡೆ ಹೋದ್ರೆ ಯಾರು ಕೇಳ್ತಾರೆ?
ಮತ್ತೆ ನೀವು ಮಾತಾಡಿ, ನಾವು ಮಾತಾಡಿ, ಬೇಡ, ಇದು ಆಗುತ್ತಾ? ಬೇಡ, ಕಳಿಸ್ತೀವಿ.
ಮಾತಾಡಿ.